ಎಲ್ಲರಿಗೂ ನಮಸ್ಕಾರ. ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಟೈಟಲ್ ಗೆದ್ದಿರೋದು ಯಾರು, ಸೆಲೆಬ್ರೇಷನ್ ಮಾಡ್ತಿರೋದು ಯಾರು, ಇದು ನೋಡ್ತಾ ಇದ್ರೆ ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್ ಕ್ಯಾವ್ ಅನ್ನೋ ಡೈಲಾಗ್ ಹಾಕ್ಬೇಕು ಅನ್ನೋದಿಲ್ಲ. ಖಂಡಿತವಾಗ್ಲೂ ಗೆದ್ದಿದ್ದೇ ಬೇರೆಯವರು, ಸೆಲೆಬ್ರೇಷನ್ ಮಾಡ್ತಿರೋದೇ ಬೇರೆಯವರು. ಯಾವ ರೇಂಜಿಗೆ ಅಂದ್ರೆ ಒಬ್ಬ ಹೀರೋಗೂ ಇಲ್ಲ ಆ ರೀತಿ ಫ್ಯಾನ್ಸ್, ಆ ರೇಂಜ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಇನ್ನೊಬ್ರಂತೂ ಕಪ್ ಗೆದ್ದಿಲ್ಲ ಅಂತೇಳಿ ಒಂದು ಫೇಕ್ ಒಂದು ಡೂಪ್ಲಿಕೇಟ್ ಕಪ್ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಕೋ ಸ್ಥಿತಿ ಕೂಡ ಬಂದ್ಬಿಟ್ಟಿದೆ. ಇನ್ನೂ ಕೆಲವರಂತೂ ಗೆಲ್ದೇ ಇರೋ ಓವರ್ ಬಿಲ್ಡಪ್ ಅಂತೂ ಸಾಕಾಗಲ್ಲ, ಆ ರೀತಿ ಬಿಲ್ಡಪ್ಸ್ ಕೊಡ್ತಾ ಇದ್ದಾರೆ. ಮತ್ತೆ ಯಾರ್ಯಾರ ಬಿಲ್ಡಪ್ಸ್ ಏನಿದೆ, ಯಾರ್ಯಾರಿಗೆ ಸಿನಿಮಾ ಆಫರ್ ಸಿಕ್ಕಿದಾವೆ, ಯಾರ್ಯಾರು ಯಾರ್ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನೋಡ್ತಿರ್ಬೋದು. ಮತ್ತೆ ಇದಕ್ಕೆ ಯಾವ ರೀತಿ ಪ್ರೇಕ್ಷಕರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ವರ್ತೂರ್ ಸಂತೋಷ್ ಅವರು ಮನೆಯಲ್ಲಿ ಸೈಲೆಂಟ್ ಆಗಿದ್ರು, ಹೊರಗಡೆ ಈ ರೀತಿ ಮಾಡ್ತಾ ಇದ್ದಾರೆ, ಅವ್ರೇನೋ ಮತ್ತು ಪದಾರ್ಥ ತಗೊಂಡಿದ್ದಾರೆ ಅಂತ ಕಮೆಂಟ್ಸ್ ಮಾಡ್ತಾ ಇದೆ. ಮತ್ತೆ ಈ ರೀತಿ ಕಮೆಂಟ್ಸ್ಗೆ ನೀವೇನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಗೆದ್ದಿರೋದ ಕಾರ್ತಿಕ್ ಆದ್ರೆ ಸೆಲೆಬ್ರೇಷನ್ ಮಾಡ್ತಿರೋದು ಬೇರೆಯವರು, ಮತ್ತೆ ಇದಕ್ಕೆ ನೀವೇನ್ ಹೇಳ್ತೀರಾ ಅಂತ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಿಮ್ಮ ಮನಸ್ಸಿನ ಒಳಗಿರೋ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ, ತನೀಶ್ ಅವ್ರ ಬಗ್ಗೆ, ಕಾರ್ತಿಕ್ ಅವ್ರ ಬಗ್ಗೆ, ಪ್ರತಾಪ್ ಅವ್ರ ಬಗ್ಗೆ, ಸಂಗೀತ್ ಅವ್ರ ಬಗ್ಗೆ ಮತ್ತು ವಿನಯ್ ಅವ್ರ ಬಗ್ಗೆ, ಇವ್ರು ಬಿಗ್ ಬಾಸ್ ಮುಗಿದ ಮೇಲೆ ಏನ್ ಮಾಡ್ತಾ ಇದ್ದಾರೆ, ಯಾವ್ಯಾವೆಲ್ಲ ಆಫರ್ಸ್ ಬಂದಿದಾವೆ, ಸಿನಿಮಾ ಆಫರ್ಸ್ ಆಗ್ಲಿ ಇಲ್ಲ ಸೀರಿಯಲ್ಸ್ ಆಫರ್ಸ್ ಆಗ್ಲಿ, ಇನ್ನ ಏನ್ ಬಿಸ್ನೆಸ್ ಮಾಡ್ತಾರೆ ಅಂತೆಲ್ಲ ಮಾತಾಡೋಣ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ವರ್ತೂರ್ ಸಂತೋಷ್ ಅವರಿಗೆ ವಿಷಯಕ್ಕೆ ಬಂದ್ಬಿಡೋಣ. ಖಂಡಿತವಾಗ್ಲೂ ಮನೆಯಲ್ಲಿ ತುಂಬಾ ಸೈಲೆಂಟ್ ಆಗಿದ್ರು, ಆದ್ರೆ ಕಪ್ ಗೆದ್ದಿದ ಕಾರ್ತಿಕ್ ಆದ್ರೂ ನಾನ್ ನೋಡಿದ ಮಟ್ಟಿಗೆ, ನೀವು ನೋಡಿದ ಮಟ್ಟಿಗೆ ಅನ್ಸುತ್ತೆ ಖಂಡಿತವಾಗ್ಲು. ಯಾಕಂದ್ರೆ ಯಾವ ರೀತಿ ಸೆಲೆಬ್ರೇಷನ್ಸ್ ಅಂದ್ರೆ, ಇನ್ನೂ ಕೆಲವರು ಅಂತಾರೆ ಪೇಯ್ಡ್ ಪ್ರಮೋಷನ್ಸ್ ಅಂದ್ರೆ ಪೇಯ್ಡ್ ರೊಕ್ಕ ಕೊಟ್ಟು ಸೆಲೆಬ್ರೇಷನ್ಸ್ ಮಾಡ್ತಾರೆ ಅಂತಾರೆ. ಖಂಡಿತವಾಗ್ಲೂ ರೊಕ್ಕ ಕೊಟ್ರು ದುಡ್ಡು ಕೊಟ್ರು ಆ ರೀತಿಯಾಗಿ ಆ ರೇಂಜ್ಗೆ ಜನ ಸೇರಲು ಸಾಧ್ಯನೇ ಇಲ್ಲ. ಇನ್ನ ಇಂಟರ್ವ್ಯೂಸ್ ಅಂತೂ ನೋಡಿದಾಗ ಒಂದು ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಯಾವ ಕಂಟೆಸ್ಟೆಂಟ್ ಅಷ್ಟು ಇಂಟರ್ವ್ಯೂ ಕೊಟ್ಟಿರಕ್ಕಿಲ್ಲ, ಕೊಡೋದು ಇಲ್ಲ, ಕೊಟ್ಟಿಲ್ಲ ಅನ್ಸುತ್ತೆ. ಆ ರೀತಿಯಾಗಿ ಪ್ರತಿಯೊಂದು ಟಿವಿ ಚಾನಲ್ಸು, ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಸು, ಎಷ್ಟು ಚಾನಲ್ಸ್ ಇದಾವೋ ಅಷ್ಟು ಚಾನಲ್ಸ್ ಕೂಡ ಅವ್ರ ಹತ್ರ ಇಂಟರ್ವ್ಯೂ ತಗೊಂಡಿದ್ರೆ ಅಂದ್ರೆ ತಪ್ಪೇ ಅನ್ನಕ್ಕಾಗಲ್ಲ. ಯಾವ ರೇಂಜಿಗೆ ಮಾತಾಡ್ತಾರೆ ಅಂದ್ರೆ ಅವರು ಆ ರೇಂಜಿಗೆ ಬಿಗ್ ಬಾಸ್ ಮನೇಲಿ ಏನಾದ್ರು ಮಾತಾಡಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಟೈಟಲ್ ಅವ್ರದಾರೆ ಟೆನ್ ಸೀಸನ್ ಆ ರೀತಿ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಈ ರೀತಿ ಮಾತಾಡಿದಾಗೆ ಎಣ್ಣೆ ಓದು ಮಾಡ್ತಾ ಇದ್ದಾರಾ, ಇಲ್ಲ ಡ್ರಗ್ಸ್ ತಗೊಂಡ್ ಮಾತಾಡ್ತಾ ಇದ್ದಾರಾ, ಇಂತೆಲ್ಲ ಕಮೆಂಟ್ಸ್ ಬರ್ತಾ ಇದೆ. ಕೆಲವರು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಏನಕ್ಕೆ ವ್ಯಕ್ತಪಡಿಸ್ತಾರ ಅಂತ ನನಗೂ ಅರ್ಥ ಆಗ್ತಿಲ್ಲ. ಏನಕ್ಕಂದ್ರೆ ಆ ವ್ಯಕ್ತಿ ಹಳೆ ವಿಡಿಯೋಸ್ಗಳೆಲ್ಲ ನೋಡಿ ಅದೇ ರೀತಿ ಮಾತಾಡ್ತಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲೇ ಈ ರೀತಿ ಯಾಕೆ ಮಾತಾಡ್ಲಿಲ್ಲ ಅಂದ್ರೆ ಅಲ್ಲೆಲ್ಲ ಕೇವಲ ಕಂಟೆಸ್ಟೆಂಟ್ಗಳಿರ್ತಾರೆ, ಮಾತು ಮಾತಾಡ್ತಾ ಬಂದಾಗ ತುಂಬಾ ಬೇಜಾರಾಗ್ತಾರೆ ಅಂತೇಳಿ ಮಾತಾಡಿಲ್ಲ ಅಷ್ಟೇನೆ. ಈಗ ಈ ರೀತಿ ಮಾಡೋದಕ್ಕೆ, ಈ ರೀತಿ ಮಾತಾಡೋದಕ್ಕೆ ಇವ್ರೇನೋ ಮತ್ತಲ್ಲಿ ಮಾತಾಡ್ತಾರೆ, ಏನೋ ತಗೊಂಡ್ ಮಾತಾಡ್ತಾರೆ, ಆ ರೀತಿಯಾಗಿ ಮತ್ತೆ ಈ ರೀತಿ ಮಾತಾಡ್ತಾರೆ, ಓವರ್ ಆಕ್ಷನ್ ಆಯ್ತು, ಈ ಆಕ್ಷನ್ ಆಯ್ತು, ಆ ಆಕ್ಷನ್ ಆಯ್ತು ಅಂತ ಮಾತಾಡ್ತಾರೆ. ಈಗ ನೋಡಿ ವಿಂಟರ್ಸ್ ತಗೊಂತಿದ್ದಾರೆ, ಅವ್ರು ಮಾತಾಡೋ ಶೈಲಿನ ಅಷ್ಟು ಅದೇ ರೀತಿ ಮಾತಾಡ್ತಿದ್ದಾರೆ. ಆ ಕಾರಣಕ್ಕೆ ಓವರ್ ಆಕ್ಷನ್ ಆಯ್ತು, ಇನ್ನೂ ಏನಾಯ್ತು, ಇನ್ನೂ ಏನೋ ತಗೊಂಡಿದ್ದಾರೆ ಅಂತೆಲ್ಲ ಮಾತಾಡೋದು ತುಂಬಾ ತಪ್ಪನ್ಸುತ್ತೆ. ಇನ್ನೊಂದು ವರ್ತೂರ್ ಸಂತೋಷ್ ಅವ್ರಿಗೆ ಒಂದು ಕ್ಯೂ ಮಾತು ಹೇಳ್ಬೋದು, ಖಂಡಿತವಾಗ್ಲು. ಯಾಕೆಂದ್ರೆ ನೋಡಿ, ಈ ರೀತಿ ಇದೆಲ್ಲ ಮಾತಾಡಿದಾಗ ಸ್ವಲ್ಪ ನಿಮ್ಗೇನೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಈ ನ್ಯೂಸ್ ಚಾನಲ್ಸರ್ಸು ಇಂಟರ್ವ್ಯೂ ತಗೊಂಡಾಗ ತುಂಬಾ ಚೆನ್ನಾಗಿರುತ್ತೆ, ಅದಾದ್ಮೇಲೆ ನಿಮ್ಮನ್ನೇ ಬ್ಲೇಮ್ ಮಾಡ್ಬಿಡ್ತಾರೆ. ಒಂದ್ ಚಿಕ್ಕ ವಿಷಯ ಯಾವ್ದು ಸಿಕ್ಬಿಟ್ರೆಗೇನ ಆ ರೀತಿಯಾಗಿ ಸ್ವಲ್ಪ ಮಾತಾಡ್ಬೇಕಾದ್ರೆ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇನ್ನ ವಿಶೇಷವಾಗಿ ಸಂಗೀತ ಅವ್ರ ಬಗ್ಗೆ ಮಾತಾಡೋಣ. ಸಂಗೀತ ಅವ್ರ ಬಗ್ಗೆ ಹೊರಗಡೆ ಬಂದ್ಮೇಲೆನು ಒಳಗಡೆ ಯಾವ ರೀತಿಯಾದ ಆಟಿಟ್ಯೂಡ್ ಇತ್ತು ಅದೇ ರೀತಿಯಾಗಿ ಹೊರಗಡೆ ಬಂದ್ಮೇಲೆ ಕೂಡ ಆಟಿಟ್ಯೂಡ್ ಅದನ್ನೇ ತೋರಿಸ್ತಾ ಇದಾರೆ. ಅದೇ ರೀತಿ ಇದಾರೆ ಕೂಡ ಅವರು ಖಂಡಿತವಾಗ್ಲೂ ಚೇಂಜ್ ಆಗಿಲ್ಲ. ಇನ್ನ ಸಂಗೀತ ಅವರು ಇಂಟರ್ವ್ಯೂಗಳಲ್ಲಿ ಕೆಲವರು ಬಗ್ಗೆನೆ ತುಂಬಾ, ಯಾಕಂದ್ರೆ ಮನೆ ಒಳಗಿದ್ದಾಗ ಪ್ರತಾಪ್ ಅವ್ರ ಬಗ್ಗೆ ತುಂಬಾ ಅಭಿಮಾನ ತೋರ್ಸ್ತಾ ಇದ್ರು, ಪರ್ತು ಪರ್ತು ಅಂತ. ಈಗ ಆ ಅಭಿಮಾನ ಖಂಡಿತವಾಗ್ಲೂ ಕಡಿಮೆ ಆಗಿದೆ. ಯಾಕಂದ್ರೆ ಕಿರಿಕಿರ್ತವರು ಪ್ರತಾಪ್ ಫ್ಯಾನ್ಸ್ ನೋಡಿ ನೀವು ಅವ್ರ ಜೊತೆಗಿದ್ರ ಅಂತ ಪ್ರಶ್ನೆ ಕೇಳಿದಾಗ ಎಲ್ಲೋ ನಿಜ ಅನಿಸ್ತಾ ಇದೆ. ಯಾಕಂದ್ರೆ ಆ ವಿಷಯ ಕೂಡ ಇಂಟರ್ವ್ಯೂಗಳಲ್ಲಿ ಅಷ್ಟೊಂದು ಪ್ರೀತಿಯಿಂದಾಗಿ ಪ್ರತಾಪ್ ಅವ್ರನ್ನ ಹೇಳಿಲ್ಲ. ಏನಕ್ಕಂದ್ರೆ ಸೆಕೆಂಡ್ ರನ್ನರ್ ಅಪ್ ಆಗಿ ಪ್ರತಾಪ್ ಅವರ ಫಸ್ಟ್ ರನ್ನರ್ ಅಪ್ ಆಗಿ ಪ್ರತಾಪ್ ಅವರು ಸಿಕ್ಕಿದ್ರಲ್ಲ, ಬಂದ್ರಲ್ಲ, ಆ ಕಾರಣಕ್ಕೆ ತುಂಬಾ ಬೇಜಾರಾಗಿದ್ದಾರೆ ಏನೋ. ಖಂಡಿತವಾಗ್ಲೂ ಆಗಿನಗಿಂತ ಈಗ ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಕಡಿಮೆ ಇದೆ. ಅದೇ ರೀತಿಯಾಗಿ ಯಾಕೆ ಎಲ್ಲ ಬೇಕಾಗಿತ್ತಾ, ಕಪ್ ಗೆದ್ದಿಲ್ಲ ಜನ ಪ್ರೀತಿ ಗೆದ್ದಿನ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸರಿ, ನೀವು ಹೇಳ್ತಾ ಇದ್ದೀರಾ, ಆ ಕಪ್ ತಗೊಂಡೋಗಿ ಮನೇಲಿ ಇಟ್ಕೊಂಡೋದು ಯಾರೋ ಕಪ್ ಕೊಟ್ರಂತೆ, ಅವ್ರು ಕಪ್ ಕೊಟ್ಟಿಲ್ಲ ನಾವು ಕಪ್ ಕೊಡ್ತೀವಿ ಅಂತ ತಗೊಂಡೋಗಿದ್ದು ಯಾಕೋ ಇಷ್ಟ ಆಗ್ಲಿಲ್ಲ. ಮತ್ತೆ ಅದನ್ನ ಫೋಟೋಸ್ ಎಲ್ಲ ಶೇರ್ ಮಾಡಿದ್ದು ಇಷ್ಟ ಆಗಿಲ್ಲ. ಓಕೆ ಕೊಟ್ರ ತಗೊಂಡೋಗಿ ಮನೆಗಿಟ್ಟ ತುಂಬ ಚೆನ್ನಾಗಿತ್ತು, ಆದ್ರೆ ಅದನ್ನು ಫೋಟೋ ಇಟ್ಕೊಂಡು ಶೇರ್ ಮಾಡೋದು ಅದ್ ಮಾಡೋದು ಇಷ್ಟ ಆಗ್ಲಿಲ್ಲ ಕೆಲವ್ರಿಗೆ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಕಾರ್ತಿಕ್ ಅವರು ಕಪ್ ಗೆದ್ರು ಸುಮ್ಮನೆ ಸೈಲೆಂಟ್ ಆಗಿ ಮನೆಗೆ ಇದ್ಬಿಟ್ರು ಅನ್ಸುತ್ತೆ. ಯಾವ್ದೋ ಒಂದು ಚಾಮರಾಜನಗರ ಚಾಮರಾಜನಗರದಲ್ಲಿ ಮಾತ್ರ ಒಂದು ಸೆಲೆಬ್ರೇಷನ್ ಮಾಡಿದ್ರು. ಅದಾದ್ಮೇಲೆ ಕಾರ್ತಿಕ್ ಅವ್ರು ಹೊರಗಡೆನೆ ಬರಲಿಲ್ಲ, ಆ ರೀತಿ ಅನಿಸ್ತಾ ಇತ್ತು. ಖಂಡಿತವಾಗ್ಲೂ ಕಪ್ ಗೆದ್ದ ಕಾರ್ತಿಕ್ ಆದ್ರೂ ಸೈಲೆಂಟ್ ಆಗಿರೋದು ಮಾತ್ರ ಕಾರ್ತಿಕ್ ಅನ್ಸುತ್ತೆ. ಇನ್ನು ವಿನಯ ವಿಷಯಕ್ಕೆ ಬರೋಣ. ವಿನಯ್ ಅವರು ಖಂಡಿತವಾಗ್ಲೂ ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ, ಅವರಿಗೆ ಸಿನಿಮಾ ಸಿನಿಮಾ ಆಫರ್ಸ್ ಬಂದಿದೆ, ಸಿನಿಮಾದಲ್ಲಿ ಎರಡು ಮೂರು ಚಾನ್ಸ್ ಸಿಕ್ಕಿದೆ ಅಂತ ಅವರೇ ಹೇಳಿದ್ದಾರೆ. ತೆಲುಗಲ್ಲಿ ಆಲ್ರೆಡಿ ಒಂದು ಚಾನ್ಸ್ ಸಿಕ್ಕಿದೆ, ಈಗ ಬರೋ ಸುದ್ದಿ ಮಾತ್ರ ಮೂರು ಕನ್ನಡದಲ್ಲಿ ಒಂದು ಮಲಯಾಳಮಲ್ಲಿ ಅವರಿಗೆ ಚಿಕ್ಕ ಚಿಕ್ಕ ರೋಲ್ಸ್ ಅಲ್ಲಿ ಆಕ್ಟ್ ಮಾಡೋ ಚಾನ್ಸ್ ಸಿಕ್ಕಿದೆ ಅಂತ ವಿನಯ್ ಅವರಿಗೆ ಸಿನಿಮಾ ಆಫರ್ಸ್ ಬಂದಿದೆ. ಇನ್ನು ನಮ್ರತ ಅವರಿಗೆ ಯಾವುದೇ ಈವರೆಗೂ ಆಫರ್ಸ್ ಬಂದಿಲ್ಲ, ಅನೌನ್ಸ್ ಕೂಡ ಮಾಡಿಲ್ಲ. ಇನ್ನು ಪ್ರತಾಪ್ ಅವರದ್ದು ಗೊತ್ತೇ ಇರುತ್ತೆ ನಿಮಗೆ, ಗಿಚ್ಚ ಗಿಲಿಗಿಲಿಯಲ್ಲಿ ಸೀಸನ್ ತ್ರೀ ಅಲ್ಲಿ ಅವರು ಕಾಮಿಡಿ ಸೀಸನ್ ಅಲ್ಲಿ ಅವರು ಕಾಮಿಡಿ ಸ್ಕಿಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಡ್ರೋನ್ ಬಗ್ಗೆನೂ ಕೂಡ ಆಲೋಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಗೆದ್ದಿರೋ ಹತ್ತು ಲಕ್ಷನು ಅವ್ರು ಆಲ್ರೆಡಿ ದಾನ ಮಾಡಿದ್ದಾರೆ. ಇನ್ನು ಕೆಲವರೆಲ್ಲ ಹೇಳ್ತಾರೆ ಪೇಯ್ಡ್ ಪ್ರಮೋಷನ್ಸ್ ಎಲ್ಲ ಮಾಡ್ತಾರೆ, ದುಡ್ಡು ತಗೊಂಡು ಪ್ರಮೋಷನ್ ಮಾಡ್ತಾ ಇದಾರೆ ಅಂತ. ಯಾವುದೇ ಪ್ರಮೋಷನ್ಸ್ ಇಲ್ಲ. ಅವ್ರ ಅಭಿಮಾನಿ ಅಂತ ಬಂದಾಗ ನಂಗೆ ಪ್ರಮೋಷನ್ ಮಾಡಿ ಅಂತ ಕೇಳ್ಕೊಂಡಾಗ ಖಂಡಿತವಾಗ್ಲೂ ಅವರು ಅವರ ಅಭಿಮಾನಿಗಳಿಗೆ ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ಕೂಟಿ ಕೂಡ ಅವ್ರು ಯಾರೋ ಒಬ್ರಿಗೆ ಈ ಡೆಲಿವರಿ ಬಾಯ್ಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಅದಾದ್ಮೇಲೆ ಪ್ರತಾಪ್ ಅವ್ರ ಬಗ್ಗೆ ತುಂಬಾ ಅಭಿಮಾನ ಇರೋರು ಈಗ್ಲೂ ಅಭಿಮಾನ ತೋರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ತುಂಬಾ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಬಯಸೋಣ. ಇನ್ನು ತನಿಷಾ ಅಂತೂ ಸಿನಿಮಾ ಆಫರ್ಸ್ ಆಗ್ಲಿ ಇಲ್ಲ ಸೀರಿಯಲ್ಸ್ ಆಫರ್ ಆಗ್ಲಿ ಯಾವುದೇ ಅಪ್ಡೇಟ್ ಮಾಡಿಲ್ಲ, ಯಾವುದೇ ಮಾಹಿತಿ ಕೂಡ ಕೊಟ್ಟಿಲ್ಲ ಹೊರಗಡೆ. ಅದೇ ರೀತಿಯಾಗಿ ಯಾವುದೊಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಆ ಬಿಸ್ನೆಸ್ ಮಾಡ್ಕೊಂತ ಇದ್ದಾರೆ. ಈ ರೀತಿಯಾಗಿ ನೋಡಿದಾಗ ಗೆದ್ದಿರೋದು ಯಾರು, ಸೆಲೆಬ್ರೇಷನ್ ಮಾಡ್ತಿರೋದು ಯಾರು ಅನ್ಸುತ್ತೆ. ಇಲ್ಲಿ ವಿಶೇಷವಾಗಿ ಸಿನಿಮಾ ಆಫರ್ಸ್ ಅಂತ ಬಂದಿದ್ದು ವಿನಯ್ಗೆ. ಅದಾದ್ಮೇಲೆ ಕಾರ್ತಿಕ್ ಅವ್ರಿಗೆ ಇನ್ನ ಯಾವುದೇ ಆಫರ್ ಸಿಕ್ಕಿಲ್ಲ, ಸಿಗ್ಬೋದೇನೋ ಅಂತ ಅನ್ಸುತ್ತೆ. ಮತ್ತೆ ಇದ್ರ ಬಗ್ಗೆ ನೀವು ನೋಡಿದಾಗ, ಇಂಟರ್ವ್ಯೂಸ್ ಎಲ್ಲ ನೋಡಿದಾಗ, ಹೊರಗಡೆ ಅವ್ರ ವ್ಯಕ್ತಿತ್ವ ನೋಡಿದಾಗ, ಆಟಿಟ್ಯೂಡ್ ನೋಡಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.